ಪ್ರತಿ ತಿಂಗಳು
ಇಲ್ಲ.
ಮತ್ತೆ?
ಮುಖನೇ ತೋರಿಸಲ್ಲ.
ಸೊನ್ನೆಗಳು ಯಾರು?
ಸೊಳ್ಳೆಗಳ ಫ್ರೆಂಡ್ಸ್.
20-20 ಸಾವಿರ.
ಹ್ಞೂ ಸರ್, ಕ್ಯಾಶ್ ಇಸ್ಕೊಳ್ಳುವ.
ಅವ್ರು ಯಾಕೆ ಇಸ್ಕೊಂತಾನೆ?
ನಾವು ಇಸ್ಕೊಳ್ಳುವ.
ಅವತ್ತ ನೀ ಯಾಕೆ ಇಸ್ಕೋತೀಯ?
ಬ್ಯಾಂಕ್ ಹೋಗೋದಕ್ಕೆ.
ಎಷ್ಟು ಸಲ ಇಸ್ಕೊಂತೀಯ ತಿಂಗಳಲ್ಲಿ? ಅವತ್ತ ಮೂರ್ ನಾಲ್ಕು ಸಲ ಇಸ್ಕೊಂಡಿದ್ಯಾ?
ಎರಡು ಸಲ.
ಮೂರು ಸಲ ಇದೆ ಇಲ್ಲಿ. 20,000, 30,000, 80,000, 80,000. ಮತ್ತೆ ಮಮ್ಮಿ 30,000. ಏ, ಲಕ್ಷಾಂತರ ಟ್ರಾನ್ಸಾಕ್ಷನ್ ಇದೆಯಲ್ಲ ರೀ ಅಕ್ಟೋಬರಲ್ಲಿ.
ಟೋಟಲ್ ಎಷ್ಟಿದೆ ಬ್ಯಾಲೆನ್ಸ್ ತೋರಿಸಿ.
ಅಲ್ಲಿ ಬ್ಯಾಲೆನ್ಸ್.
ಪ್ರತಿ ತಿಂಗಳು ಮತ್ತೆ?
ಇಲ್ಲ. ಮುಖನೇ ತೋರಿಸಲ್ಲ.
ಸೊನ್ನೆಗಳು ಯಾರು?
ಸೊಳ್ಳೆಗಳ ಫ್ರೆಂಡ್ಸ್.
20-20 ಸಾವಿರ.
ಹ್ಞೂ ಸರ್, ಕ್ಯಾಶ್ ಇಸ್ಕೊಳ್ಳುವ.
ಅವ್ರು ಯಾಕೆ ಇಸ್ಕೊಂತಾನೆ?
ನಾವು ಇಸ್ಕೊಳ್ಳುವ.
ಅವತ್ತ ನೀ ಯಾಕೆ ಇಸ್ಕೋತೀಯ?
ಬ್ಯಾಂಕ್ ಹೋಗೋದಕ್ಕೆ.
ಎಷ್ಟು ಸಲ ಇಸ್ಕೊಂತೀಯ ತಿಂಗಳಲ್ಲಿ? ಅವತ್ತ ಮೂರ್ ನಾಲ್ಕು ಸಲ ಇಸ್ಕೊಂಡಿದ್ಯಾ?
ಎರಡು ಸಲ.
ಮೂರು ಸಲ ಇದೆ ಇಲ್ಲಿ. 20,000, 30,000, 80,000, 80,000. ಮತ್ತೆ ಮಮ್ಮಿ 30,000. ಏ, ಲಕ್ಷಾಂತರ ಟ್ರಾನ್ಸಾಕ್ಷನ್ ಇದೆಯಲ್ಲ ರೀ ಅಕ್ಟೋಬರಲ್ಲಿ.
ಟೋಟಲ್ ಎಷ್ಟಿದೆ ಬ್ಯಾಲೆನ್ಸ್ ತೋರಿಸಿ.
ಅಲ್ಲಿ ಬ್ಯಾಲೆನ್ಸ್.